ಹೇಳ್ರಿ.
ಚುನಾವಣೆ ಸ್ಪರ್ಧೆ ಮಾಡಿದಿರಿ ಹೇಗಿದೆ ಸರ್ ವಾತಾವರಣ?
ಈಗಾಗಲೇ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಿದರು. ಒಂದು ಪುನಶ್ಚೇತನ ಪ್ಯಾನೆಲ್ ಮಾಡಿಕೊಂಡು ನಾವು ಕಿತ್ತೂರು ಶಾಸಕರು, ಖಾನಾಪುರ ಶಾಸಕರು ಮತ್ತು ಒಟ್ಟಾರೆ ಈ ಒಂದು ಫ್ಯಾಕ್ಟ್ರಿ ಬಗ್ಗೆ ಅಭಿಮಾನ ಇಟ್ಕೊಂಡಂಥ ಎಲ್ಲ ಮುಖಂಡರು ಸೇರ್ಕೊಂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಒಂದು ಪ್ಯಾನೆಲ್ ಮಾಡಿದ್ದೇವೆ. ರೈತರದ್ದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಇವತ್ತು ನಮಗೆ ಸಿಗ್ತಾ ಇದೆ. ಇನ್ನೆಲ್ಲ ದೇವ್ರಿಚ್ಛೆ. ಚುನಾವಣೆ ಅಂದ ತಕ್ಷಣ ಹದಿನೈದು ಜನ ಕಣದಾಗದಾರೆ, ಒಳ್ಳೆಯ ಪ್ರತಿಕ್ರಿಯೆ ಅಂತೂ ಸಿಕ್ಕತಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೆ ಸಾಕಷ್ಟು ಭರವಸೆಯನ್ನು ಈ ಭಾಗದ ರೈತರೆಲ್ಲ ತೋರ್ಸಾಕತ್ತಾರ. ನಿಮ್ಮ ಮ್ಯಾಗ ಜವಾಬ್ದಾರಿ ಅಂತ ಈಗ ಓಪನ್ ಆಗಿ ಹೇಳಕತ್ತಾರ ಅವ್ರು. ಅದನ್ನೆಲ್ಲ ನೋಡಿ ಎಲ್ಲೋ ಒಂದು ಕಡೆ ನಮ್ಗೆ ಭಾಳ ಸಂತೋಷ ಅನ್ಸಾಕತ್ತತಿ. ಚುನಾವಣೆ ಅಂದ ತಕ್ಷಣ ನಾವು ಕೌಂಟಿಂಗ್ ಆಗೋವರೆಗೂ ವೇಟ್ ಮಾಡಬೇಕು. ಆದ್ರೆ ನಮಗೆ ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಇರೋದ್ರಿಂದ ಸಂಪೂರ್ಣ ಭರವಸೆ ಇದೆ. ನಮ್ಮ ಹದಿನೈದು ಜನ ಪ್ಯಾನಲ್ ಮೆಂಬರ್ಸ್ ಎಲ್ಲರೂ ಆರಿಸಿ ಬರ್ತಾರೆ. ಮುಂಬರುವಂಥ ದಿನದಲ್ಲಿ ಈ ಫ್ಯಾಕ್ಟ್ರಿಯನ್ನು ಉತ್ತಮ ರೀತಿಯಿಂದ ನಡೆಸ್ಕೊಂಡು ಹೋಗ್ತಾವ ಅಂತ ನಮಗೊಂದು ಭರವಸೆ ಐತೆ.
ಎಲ್ಲೋ ಒಂದ್ ಕಡೆ ತಾವು ನಿಂತಿರೋ ಕಾರಣಕ್ಕೆ ಮತದಾರರು ಉತ್ಸುಕವಾಗಿ ಮತದಾನ ಮಾಡ್ತಾ ಇದ್ದಾರೆ. ಅಂದ್ರೆ ಕಳೆದ ಎರಡ್ ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ ನೋಡಿದ್ರೆ ಮತದಾನ ಪ್ರಮಾಣ ಕಡಿಮೆ ಇತ್ತು. ಈ ಸಲ ನೋಡಿದ್ರೆ ಅದು ಹೆಚ್ಚಿಗೆ ಆಗುವಂತಹ ಸಂಭವ ಎಲ್ಲೋ ಒಂದ್ ನಂಬಿಕೆ ಜಾಸ್ತಿ ಇಟ್ಟಿದಾರಂತ.
ಮಳೆರಾಯಿಂದ ಆಶೀರ್ವಾದ ಆಗೈತಿ. ನಿನ್ನೆ ಮಳೆ ಆಗಿದ್ದು ನೋಡ್ಬೇಕಂದ್ರೆ ಇವತ್ತು ಮಳೆ ಕಡಿಮೆ ಆಗೈತಿ. ಅದ್ರ ಜೊತೆಗೆ ಒಂದು ಜನರ ವಿಶ್ವಾಸ, ಇದನ್ನೆಲ್ಲ ನೋಡಿ ಎಲ್ಲೋ ಒಂದ್ ಕಡೆ ನಮಗೂ ಖುಷಿ ಅನಿಸ್ತತಿ. ಜನರು ನಮ್ಮ ಮೇಲೆ ವಿಶ್ವಾಸ ಇಡ್ತಾ ಇದ್ದಾರೆ, ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಶೇರ್ ಹೋಲ್ಡರ್ಸ್ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಈ ಪ್ಯಾನಲ್ ಇರ್ಬೋದು, ಈ ಪ್ಯಾನಲ್ ನೇತೃತ್ವ ವಹಿಸಂತ ಮುಖಂಡರ ಮೇಲೆ ಆ, ರೈತರು ವಿಶ್ವಾಸ ಇಡೋದು ನೋಡಿ ನಮಗೆ ಖುಷಿನೂ ಆಗ್ತಾ ಇದೆ ಜವಾಬ್ದಾರಿನೂ ಹೆಚ್ಚಾಗೈತಿ. ಎಲ್ಲರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.